ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಭಾನುವಾರ ಜುಲೈ 20ರಂದು ನಾವು ಆಷಾಢ ಮಾಸದ ಶುಕ್ಲ ಪಕ್ಷದ ರವಿವಾರದ ದಿನದಂದು ನಾವು ಹುಣ್ಣಿಮೆಯನ್ನು ಅಂದರೆ ಗುರು ಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಹಬ್ಬವನ್ನು ರಾಷ್ಟ್ರಾದ್ಯಂತ ಪೂರ್ಣ ನಂಬಿಕೆಯಿಂದ ಆಚರಣೆ ಮಾಡ್ತಾರೆ. ಗುರು ಪೂರ್ಣಿಮಾ ದಿನ ಪೂಜೆಯಲ್ಲಿ ಗುರುವನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಕತ್ತಲಿನಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವಂತಹ ವ್ಯಕ್ತಿಯೇ ಗುರು ಅಂತ ಹೇಳಾಗುತ್ತೆ. ಆದ್ದರಿಂದ ಗುರುಗಾಗಿ ಈ ಒಂದು ದಿನವನ್ನು ಮೀಸಲಾಗಿಡುತ್ತೆ. ಗುರು ಪೂರ್ಣಿಮಾದಂದು ಗುರುವನ್ನು ಆರಾಧಿಸಲ್ಪಡುವ ಶಿಷ್ಯರು ಪೂಜೆಯನ್ನು ಸಹ ಸಲ್ಲಿಸ್ತಾರೆ. ಗುರು ಪೂರ್ಣಿಮಾನ ವ್ಯಾಸ ಪೂರ್ಣಿಮೆ ಅಂತ ಸಹ ಕರಿತೇವೆ. ಹಾಗಾಗಿ ಈ ಒಂದು ಗುರು ಪೂರ್ಣಿಮೆ ದಿನ ನಾವು ಏನೇ ಒಂದು ಕೆಲಸ ಮಾಡಲಿಕ್ಕೆ ಆಗದಿದ್ರೂ ಕೆಲವೊಂದು ಸ್ತೋತ್ರಗಳನ್ನು ನಾವು ಪಠಣೆ ಮಾಡೋದ್ರಿಂದ ಗುರುಗಳ ಸಂಪೂರ್ಣ ಅನುಗ್ರಹವನ್ನು ನಾವು ಪಡೆಯಬಹುದು. ಹಿಂದೂ ಧರ್ಮದಲ್ಲಿ ವೇದವ್ಯಾಸರ ಜನ್ಮದಿನದ ಒಂದು ಸವಿ ನೆನಪಿಗಾಗಿ ಗುರು ಪೂರ್ಣಿಮಾವನ್ನು ಸಹ ಆಚರಿಸ್ತಾರೆ. ಆದರೆ ಬೌದ್ಧ ಧರ್ಮದಲ್ಲಿ ಬುದ್ಧ ದೇವನ ಗೌರವಾರ್ಥಕವಾಗಿ ಈ ಒಂದು ಗುರು ಪೂರ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಈ ದಿನ ಬುದ್ಧ ತನ್ನ ಮೊದಲ ಧರ್ಮೋಪದೇಶವನ್ನು ಭಾರತದ ಉತ್ತರ ಪ್ರದೇಶದಲ್ಲಿ ಸಾರನಾಥದಲ್ಲಿ ನೀಡಿದನು ಅಂತ ಹೇಳಾಗುತ್ತೆ. ಅದರ ನೆನಪಿನಾಗಿ ಅವರು ಬುದ್ಧ ಪೂರ್ಣಿಮೆ ಅಂತ ಆಚರಣೆ ಮಾಡ್ತಾರೆ. ಈ ಬುದ್ಧ ಪೂರ್ಣಿಮೆ ದಿನ ದಾನ ಮತ್ತು ಪವಿತ್ರ ಸ್ನಾನವನ್ನು ಮಾಡೋದಕ್ಕೆ ತುಂಬಾ ಒಳ್ಳೆಯ ದಿನ ಅಂತ ಹೇಳಾಗುತ್ತೆ. ಕೆಲವೊಬ್ಬರಿಗೆ ಸಾಧ್ಯ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ದಾನ ಮಾಡಲಿಕ್ಕೆ ಅಂತಹ ಪರಿಸ್ಥಿತಿ ಅವ್ರಿಗೆ ಇರೋದಿಲ್ಲ. ಅಂಥವರು ಗುರುವಿನ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಈ ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಪೂಜೆ ಸ್ನಾನ ಎಲ್ಲ ಆದ ನಂತರ ಹೇಳ್ಕೊಳ್ಬಹುದು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮನೆ ದೇವರ ಒಂದು ಪೂಜೆ ಪುನಸ್ಕಾರವನ್ನೆಲ್ಲ ಮುಗಿಸಿ ಸಾಧ್ಯವಾದಷ್ಟು ನೈವೇದ್ಯವನ್ನು ಇಡಬಹುದು. ಲಕ್ಷ್ಮೀ ಪೂಜೆಯನ್ನು ಮಾಡುವಂಥವರು ಲಕ್ಷ್ಮೀ ಪೂಜೆಯನ್ನು ಸಹ ಮಾಡಬಹುದು. ಅನಂತರ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥವರು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳುವುದು ತುಂಬಾ ಶುಭದಾಯಕ. ಇನ್ನು ಯಾರು ಸಾಯಿಬಾಬಾ ವ್ರತ ಅಥವಾ ಶ್ರೀ ಗುರು ರಾಘವೇಂದ್ರ ಅವರ ವ್ರತವನ್ನು ಮತ್ತು ಅದಷ್ಟೇ ಅಲ್ಲದೆ ಗುರು ಚರಿತ್ರೆಯನ್ನು ಓದಬೇಕು ಅಂದ್ಕೊಳ್ಳೋರು ನಾಳೆಯಿಂದ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ಏಕೆಂದರೆ ನಾಳೆ ಸರ್ವಾರ್ಥ ಸಿದ್ಧಿ ಯೋಗ ಸಹ ಇದೆ. ಈ ಒಂದು ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಕೈಗೊಂಡಂತಹ ಯಾವುದೇ ಒಂದು ಕಾರ್ಯಗಳು ಸಹ ಒಳ್ಳೆಯ ಶುಭ ಫಲಗಳನ್ನು ನೀಡುತ್ತೆ ಅಂತ ಹೇಳಾಗುತ್ತೆ. ಹಾಗಾಗಿ ನೀವು ಯಾವುದಾದ್ರೂ ವ್ರತವನ್ನು ಸಹ ನಾಳೆಯಿಂದ ಕೈಗೊಳ್ಳಬಹುದು. ಅದಷ್ಟೇ ಅಲ್ಲದೆ ಈ ಒಂದು ಶ್ಲೋಕವನ್ನು ನಾನು ಅರ್ಥ ಸಹಿತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಿಗ್ಗೆ ಪೂಜೆ ಸ್ನಾನ ಎಲ್ಲವೂ ಆದ ನಂತರ ಈ ಒಂದು ಶ್ಲೋಕಗಳನ್ನು ನೀವು ಪಠನೆ ಮಾಡಿದ್ರೆ ಗುರುಗಳ ಸಂಪೂರ್ಣ ಅನುಗ್ರಹವನ್ನು ಪಡೆಯಬಹುದು. ಇಲ್ಲಿ ಮೊದಲನೇದಾಗಿ ನಾನು ಗುರು ಸ್ತೋತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ ಅಂತ.
ಇದರ ಅರ್ಥ, ಅಜ್ಞಾನವೆಂಬ ಕತ್ತಲೆಯಿಂದ ಕರುನಾಡ ಈ ಜಗತ್ತನ್ನ ಜ್ಞಾನವೆಂಬ ದ್ವೀಪಜ್ವಾಲದಿಂದ, ಅಂದರೆ ಜ್ಞಾನವೆಂಬ ದೀಪಜ್ವಾಲೆಯಿಂದ ತೆರೆಸಿದ ಗುರುವೆಂಬ ಮಹಾನ್ ವ್ಯಕ್ತಿಗೆ ನಮಸ್ಕಾರ ಅಂತ ಸ್ತೋತ್ರವನ್ನ ತಿಳಿಸ್ಕೊಡ್ತಾ ಇದ್ದೀನಿ.
ಇನ್ನ ಬೃಹಸ್ಪತಿ ಗುರು
ದೇವತೆಗಳಿಗೆ ಮತ್ತು ಋಷಿಗಳಿಗೆ ಗುರುವಾದಂತಹ ಬೃಹಸ್ಪತಿ ಸ್ತೋತ್ರ ಇದು. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ. ಅಂದರೆ ದೇವತೆಗಳಿಗೂ ಋಷಿ ಮುನಿಗಳಿಗೂ ಗುರುವಾದ ಬಂಗಾರದ ದಿವ್ಯಕಾಂತಿಯ ಶರೀರವುಳ್ಳ ಬುದ್ಧಿಯೇ ಮೂರ್ತಿವೆತ್ತಂತಿರುವ ಮೂರು ತ್ರಿಲೋಕಗಳಿಗೂ, ಅಂದರೆ ಮೂರು ಲೋಕಗಳಿಗೂ ನಾಯಕನಾದ ಬೃಹಸ್ಪತಿಗೆ ನಮಸ್ಕಾರಗಳು ಅಂತ ಈ ಒಂದು ಶ್ಲೋಕದ ಅರ್ಥ. ಇನ್ನು ಕರುಣಾಮಯಿ ರಾಯರಾದ ರಾಯರ ಒಂದು ಸ್ತೋತ್ರವನ್ನು ಈಗ ತಿಳಿಸ್ಕೊಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಂದರೆ ಸತ್ಯ ಹಾಗೂ ಧಾರ್ಮಿಕ ಮಾರ್ಗಗಳಲ್ಲಿ ಸದಾ ನಿರತರಾದ, ಭಜಿಸಿದವರಿಗೆ ಕಲ್ಪವೃಕ್ಷವಾದ ಮತ್ತು ನಮಿಸಿದವರಿಗೆ ಕಾಮಧೇನುವಿನಂತೆ ಬೇಡಿದ್ದನ್ನು ನೀಡುವ ಪೂಜ್ಯರಾದ ಶ್ರೀ ರಾಘವೇಂದ್ರ ಗುರುಗಳಿಗೆ ನಮಸ್ಕಾರಗಳು ಅಂತ ಇದರ ಅರ್ಥ. ಇದಷ್ಟೇ ಅಲ್ಲದೆ ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಚದ್ವಯ ಭಕ್ತಿ ಮಧ್ಯ ಅಗಾಧಿ ಸಂವೇದನ ದೃಷ್ಟಿವಜ್ರೋ ಕ್ಷಮಾ ಸುರೇಂದ್ರೋವತು ಮಾಂ ಸದಾ.
ಇದರ
ಅರ್ಥ, ಶ್ರೀ ರಾಘವೇಂದ್ರ ಗುರುಗಳು ತಮ್ಮ ಪಾದ ಕಮಲಗಳನ್ನು ಭಕ್ತಿಯಿಂದ ಆಶ್ರಯಿಸಿದವರಿಗೆ ಸಕಲವನ್ನೂ ನೀಡುತ್ತಾರೆ ಅಂತ ಅರ್ಥ. ಅಂದರೆ ಅವರ ದಿವ್ಯ ದೃಷ್ಟಿಯು ಪಾಪರಾಶಿ ಪರ್ವತಕ್ಕೆ ವಜ್ರಾಯುಧದಂತಿದೆ. ಶ್ರೀ ಗುರುಗಳೇ ಈ ಭೂಮಿಯ ದೇವೇಂದ್ರನಂತೆ ನನ್ನನ್ನು ಸದಾ ರಕ್ಷಿಸಲಿ ಅಂತ ಇದರ ಒಂದು ಅರ್ಥ. ಇನ್ನು ಸಾಯಿಬಾಬಾರವರು ಒಂದು ಸ್ತೋತ್ರ. ಸದಾ ನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ ಸುಧಾ ಶ್ರಾವಿನಿಂ ತಿಕ್ತಮಪ್ಯಪ್ರಯಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರು ಸಾಯಿನಾಥಂ ಅಂತ. ಬೇವಿನ ಮರದ ಅಡಿಯಲ್ಲಿ ಸದಾ ಆಸೀನರಾಗಿ ಕಹಿಯಾದ ಬೇವನ್ನು ಸಹ ಅಮೃತ ಸದೃಶವನ್ನಾಗಿಸುವ, ಅದನ್ನೇ ಕಲ್ಪವೃಕ್ಷದಂತೆ ಮಹಿಮಾನ್ವಿತವಾಗಿರುವ ಸಮರ್ಥ ಸದ್ಗುರು ಸಾಯಿನಾಥರನ್ನ ನಾನು ನಮಸ್ಕರಿಸುವೆ ಅಂತ ಈ ಒಂದು ಶ್ಲೋಕದ ಅರ್ಥ. ಇನ್ನು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಅಂತ ಕೂಡ ಈ ಒಂದು ಶ್ಲೋಕವನ್ನು ನೀವು ಹೇಳ್ಕೊಳ್ಬಹುದು. ಇನ್ನು ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸಕಲ ವಿದ್ಯೆಗಳಿಗೂ ಗನಿಯಂತಿರುವ ಸಂಸಾರವೆಂಬ ರೋಗಕ್ಕೆ ವೈದ್ಯನಾದ ಸಕಲ ಜಗತ್ತಿಗೂ ಗುರುವಾದ ದಕ್ಷಿಣಾಮೂರ್ತಿಗೆ ನಮಸ್ಕಾರಗಳು ಅಂತ ಈ ಒಂದು ಶ್ಲೋಕದ ಅರ್ಥ.
ಇನ್ನು ಅಭಯ ಹಸ್ತವನ್ನು ನೀಡುವಂತಹ ಶ್ರೀ ಗುರು ದತ್ತಾತ್ರೇಯ ಅವರ ಒಂದು ಶ್ಲೋಕವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದತ್ತಾತ್ರೇಯಂ ಮಹಾತ್ಮಾನಂ ವರದ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮರ್ತಗಾಮಿ ಸ ನೋವತು ಅಂತ. ಈ ಒಂದು ಶ್ಲೋಕದ ಅರ್ಥ, ಮಹಾತ್ಮನು, ವರಪ್ರದನು, ಭಕ್ತಿಪ್ರಿಯನು, ಶರಣಾಗತ ರಕ್ಷಕನು, ನೆನೆದವರಲ್ಲಿಗೆ ಬರುವ ಮಹಾತ್ಮನೂ ಆದ ಶ್ರೀ ದತ್ತಾತ್ರೇಯನು ನಮ್ಮನ್ನ ಕಾಪಾಡಲಿ ಅಂತ ಇದರ ಅರ್ಥ. ಅದಷ್ಟೇ ಅಲ್ಲದೆ ಅದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಆದಿಭಾಗದಲ್ಲಿ ಬ್ರಹ್ಮರೂಪಿ, ಮಧ್ಯಭಾಗದಲ್ಲಿ ವಿಷ್ಣು ರೂಪಿ, ಅಂತ್ಯದಲ್ಲಿ ಶಿವರೂಪಿಯಾಗಿ ತ್ರಿಮೂರ್ತಿ ಸ್ವರೂಪಿಯಾದ ದತ್ತಾತ್ರೇಯ ದೇವ ನಿನಗೆ ನಮಸ್ಕಾರಗಳು ಅಂತ ಇದರ ಅರ್ಥ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಮ್ಮ ಗುರುಗಳನ್ನು ನಾವು ಹೊಗಳುವರ ಮೂಲಕ ಈ ಸ್ತೋತ್ರಗಳನ್ನು ಪಠಣೆ ಮಾಡಿದ್ರೆ ಯಾವ ಗುರು ನಮಗೆ ಅನುಗ್ರಹವನ್ನು ನೀಡೋದಿಲ್ಲ ಹೇಳಿ. ಹೀಗಾಗಿ ಈ ಒಂದು ಸ್ತೋತ್ರಗಳನ್ನು ನಾಳೆ ಪೂಜೆ ಮತ್ತು ಎಲ್ಲ ಮುಗಿದ ನಂತರ ಸ್ತೋತ್ರಗಳನ್ನು ಪಠಣೆ ಮಾಡಿ. ಅಷ್ಟೇ ಅಲ್ಲದೆ ಇನ್ನೂ ನಿಮಗೆ ಹೆಚ್ಚಿನ ಫಲ ಬೇಕಾದರೆ ಸಾಯಂಕಾಲ 2 ತುಪ್ಪದ ದೀಪಗಳನ್ನು ಹಚ್ಚಿ, ಅಂದರೆ ಸೂರ್ಯಾಸ್ತ ಸಮಯಕ್ಕೆ 2 ತುಪ್ಪದ ದೀಪಗಳನ್ನು ಹಚ್ಚಿ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಿ. ಗುರುಗಳ ಸಂಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಅಷ್ಟೇ ಅಲ್ಲದೆ ನಾಳೆ ಯಾರಾದರೂ ವ್ರತಗಳನ್ನು ಶುರು ಮಾಡೋದಿದ್ರೆ ಮಾಡಬಹುದು. ಮತ್ತು ಗುರುಗಳ ದೇವಾಲಯಕ್ಕೆ ಸಹ ಭೇಟಿಯನ್ನು ನೀಡಿ ಕೈಲಾದಷ್ಟು ಸೇವೆಯನ್ನು ಮಾಡಬಹುದು, ಅಥವಾ ದಾನವನ್ನು ಮಾಡುವಂತಿದ್ರೆ ಅವರು ಕೂಡ ದಾನವನ್ನು ಮಾಡಬಹುದು. ಹೀಗಾಗಿ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಮತ್ತು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Thanks for watching. Bye.